ಈ ಹುಡುಗಿಗೆ ಸಾಕರ್ ಪುಡ ಮಾಡ್ಲಕ್ ಬರ್ತಾರಲ್ಲ, ಕುಂಕುಮ ಹಚ್ತಾರ ಹಣಿ ಮ್ಯಾಗ.
ಹೌದಲ್ಲ? ಹತ್ತಾರು.
ಏನಂತ ಹೇಳಿ?
ಏನಂತ ತಂಗಿ?
ಹುಡುಗಿ ನಮಗ ಪಸಂದ್ ಐತಿ, ನಾವು ಮಾಡ್ಕೋತೀವ್ರಿ, ನಾವು ಸಾಕರ್ ಪುಡ ಮಾಡ್ತೇವ್ ಅಂತ ಹೇಳಿ ಬಟ್ಗೆ ಅಂತ ಹೇಳಿ ಯಾರು ಅತ್ತಾರೋ, ಇನ್ನು ಕೆಲವೊಂದು ಮಂದಿ ಸಾಕರ್ ಪುಡ ಅತ್ತಾರ,
ಹೇಳ್ತಾರ.
ಹೌದ.
ಗಟ್ಟಿ ಮಾಡಿ ಬಂದೀವ್ ಅತ್ತಾರ.
ಹೌದು ಹೌದು
ಹೋದ ಬಳಕ ಹುಡುಗಿ ಹಣಿ ಮ್ಯಾಲ ಕುಂಕುಮ ಹಚ್ಚಿ ಅದನ್ನ ಗಟ್ಟಿ ಮಾಡ್ತಾರ, ನಮ್ಮದಾತಿದ ಬದುಕತ್ ಹೇಳಿ.
ಹೌದು.
ಹಂಗ ದೇಹ ಹೆಂಡತಿ ಜೀವ ಗಂಡ
ಹೌದವ.
ಏ ಕೂಗತಾವೋ ಶಾಸ್ತಾರ, ಹಿಂಗ ಹೇಳತಾರೋ ಪಂಡಿತಾರ. ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವ.
ಯಾರಾಗಿಯಾಗ
ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಂಕುಮ ಹಚ್ಚಿದವರ.
ಯಾರಾಗಿಯಾಗ
ಮನಿಯ ನೋಡಲಕ ಬಂದಾರೋ ಯಾ
ಹೌದವ.
ಏ ಬಂದು ಬೀಗ್ತಿ ಬೀಗರ, ನೀ ಹೇಳೋ ತಮ್ಮ ಅವ್ರ ಹೆಸರ. ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡಿನ ಮನೆ.
ತಂದೆಯವರು ಬರಾಗಿಯಾಗ
ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡಿನ.
ಈ ಗಂಡನ ಮನೆಯವರಾಗಿಯಾಗ
ಯಾವ ತಾರೀಕಿಗೆ ಲಗ್ನವಾದೇತೋ
ಹೌದವ.
ಏನು ಕೇಳ್ತಾರ ನೋಡ, ಬಂದು ಬಿಡುಗಡೆ ಆಗಬೇಕು.
ಮೌಲ.
ಆಗ್ತದ ಆಗ್ತದ್ರಿ.
ಹಾ, ಜೀವಾತ್ಮ ದೊಡ್ಡದೈತಿ ಅಂತ ಹೇಳ್ತಿ,
ಹೌದಲ್ಲ?
ಹೇಳ್ಯದ
ಶರೀರ ಕಮ್ಮಿ ಐತಿ ಅಂತ ವಾದ ಮಾಡಿದಿ.
ಮಾಡ್ಯಾರಲ್ರಿ.
ಹಾ, ಅದಕ್ಕೊಂದು ಮಾತು ಹೇಳ್ಯಾರಿಪ್ಪ, ನಿನ್ನ ಶರೀರ ದೊಡ್ಡದಿತ್ತಂದ್ರ ದೊಡ್ಡದಾಗೆ ಉಳಿಬೇಕಲ್ಲ, ಸಣ್ಣದ ಯಾಕಾಗೈತಿ ಅದು ಬರ್ಬರ್ತ ಬರ
ಹೌದು. ಹೆಂಗ್ರಿ? ಹೌದು, ಉಳಿಬೇಕಾಗಿತ್ತು. ಯಾಕ
ಯಾಕೆ ಸಣ್ಣ ಆಗೈತೆ ಅಂತ
ಬರ್ಬರ್ತ ಸಣ್ಣದ ಯಾಕಾಗೈತಿ ಅಂತ ಕೇಳತ್ಯಾರ.
ಹೇಳ್ತಾರ ಹೇಳ್ತಾರಲ್ರಿ.
ಮೊದಲು ಇಪ್ಪತ್ತೆಂಟು ಮಳ ಆಯ್ತು, ಆಮ್ಯಾಲ ಹದಿನಾಲ್ಕು ಆತ್, ಮತ್ತೆ ಏಳಾತ್.
ಹೌದು ಹೌದು ಹೌದು, ತಗೋರಿ
ತಗೋದಂಗಿ ಕಾಕ.
ಹೇಳಿ.
ಏನ್ ಕೇಳ್ತಾನು?
ಈ ಹುಡುಗಿಗೆ ಸಾಕರ್ ಪುಡ ಮಾಡ್ಲಕ್ ಬರ್ತಾರಲ್ಲ, ಕುಂಕುಮ ಹಚ್ತಾರ ಹಣಿ ಮ್ಯಾಗ.
ಹೌದಲ್ಲ? ಹತ್ತಾರು.
ಏನಂತ ಹೇಳಿ?
ಏನಂತ ತಂಗಿ?
ಹುಡುಗಿ ನಮಗ ಪಸಂದ್ ಐತಿ, ನಾವು ಮಾಡ್ಕೋತೀವ್ರಿ, ನಾವು ಸಾಕರ್ ಪುಡ ಮಾಡ್ತೇವ್ ಅಂತ ಹೇಳಿ ಬಟ್ಗೆ ಅಂತ ಹೇಳಿ ಯಾರು ಅತ್ತಾರೋ, ಇನ್ನು ಕೆಲವೊಂದು ಮಂದಿ ಸಾಕರ್ ಪುಡ ಅತ್ತಾರ,
ಹೇಳ್ತಾರ.
ಹೌದ.
ಗಟ್ಟಿ ಮಾಡಿ ಬಂದೀವ್ ಅತ್ತಾರ.
ಹೌದು ಹೌದು
ಹೋದ ಬಳಕ ಹುಡುಗಿ ಹಣಿ ಮ್ಯಾಲ ಕುಂಕುಮ ಹಚ್ಚಿ ಅದನ್ನ ಗಟ್ಟಿ ಮಾಡ್ತಾರ, ನಮ್ಮದಾತಿದ ಬದುಕತ್ ಹೇಳಿ.
ಹೌದು.
ಹಂಗ ಶರೀರ ಅನ್ನುವಂಥ ಹೆಂಡತಿ,
ಹಾ,
ಹೌದು,
ಜೀವಾತ್ಮ ಅನ್ನುವಂಥ ಗಂಡ ಬಾಂಧಿಕೆ ಸಂಗಟ ಸಾಕರ ಪುಡ ಮಾಡಿ ಸುದ್ದಾಗಬೇಕಾದ್ರೆ ಶರೀರ ಒಳಗ ಕುಂಕುಮ ಆದವ್ರು ಯಾರು?
ಗಂಡ. ಹೌದು, ಆದ್ರೆ ಯಾರು
ಬೇಕಲ್ಲ?
ಕುಂಕುಮ ಆದವ್ರು ಯಾರು?
ಯಾರು
ಹೌದು.
ನಾಲ್ಕು ಮಂದಿ ಶರೀರ ಅನ್ನುವಂಥ ಹೆಂಡತಿ ನೋಡ್ಲಕ್ ಬಂದವ್ರು ಯಾರು?
ಯಾರು
ಏನ್ ಅವ್ರ ಹೆಸರು?
ಏನೇನು ಅವ್ರ ಹೆಸರ
ಹುಡುಗಿಗೆ ಬಂದ ಬಳಕ ಈಗ ಸಾಕರ್ ಪುಡ ಹಾಕತಾರೋ, ಕೈಯಾಗ ಒಂದು ಉಂಗುರ ಹಾಕತಾರ.
ಹಾಕ್ತಾರೆ?
ಹಾಕ್ತಾರಲೇ?
ಬಾ ಅಂದ್ರ ಉಂಗುರ ಬದಲಾಸ್ತಾರ.
ಹೌದು.
ಹೌದು.
ಈ ಶರೀರ ಒಳಗ ಉಂಗುರ ಅದಾವ್ರ ಯಾರ?
ಹಾ ಅದಾರ, ಅಲ್ಲಿ ಒಬ್ರು ಅದಾರ ಹೇಳ್ತಾರಲ್ರಿ ನೋಡಮ್ಮ.
ಒಳಗ ಲೇಖಿ ಅದಾವ. ಬರೇ ಅದೇನತ್ತಾರಲ್ಲ, ನಮ್ಮ ಅಪ್ಪ ದೊಡ್ಡವ, ನಾ ಎಲ್ರಿ ನಾ ಅದನ್ನ ಮಾಡ್ತನು ಇದನ್ನ ಮಾಡ್ತನಂದ್ರ ಬಾಂಡ ಬಾಯಿನ ಮಾಡ್ರ ನಾ ಕಬಲಿ ಕೊಡಕ್ಕೆ ಅಲ್ಲ.
ಎಲ್ಲಿ? ಹಾ,
ಹೌದು
ಅದನ್ನಲ್ಲ.
ಹೊರಿಗ್ ಹಚ್ಚಿ ಬರ್ಲ್ರಿ ಮೌಲ ಕಾಕ, ಒಂದ್ ಒಂದ್ ನಿಮ್ಮದ್ರೆ ಕುಬಿ ತಿಳಿಲಿ, ಒಂದ್ ನಂದ್ರೆ ಕುಬಿ ತಿಳಿಲಿ ಅಂದ್ ಹೊತ್ತು ಮುಣುಗುದ್ರೊಳಗ.
ಹೌದು, ಕಾಟಾಕ ಹಚ್ಚಿ ಬರ್ಲಿ. ಹೌದು ಹೌದಲ್ಲ.
ಯಾವ ತಾರೀಕಿಗೆ ಲಗ್ನವಾದಿತ್ತ ಹೇಳೋ, ಯಾವ ತಾರೀಕಿಗೆ ಲಗ್ನವಾದಿತ್ತ ಹೇಳೋ, ವಾದಿತ್ತ.
ಯಾವ ತಾರೀಕಿಗೆ ಲಗ್ನ ಆಗಿದ್ದ ಹೇಳ, ಲಗ್ನ ಆಗಿದ್ದ ಹೇಳು.
ಯಾವ
ಸಖಿ ಒಂದು ಹಾಡಿದ್ದು ನೋಡ, ಸ ಪದ ಎಲ್ಲ ಚಲೋ ನಡೀತು, ಒಳಗ ರಾಗನ ಇಲ್ಲತ್ತ.
ಹಾ, ಏನಂತ? ಹೌದು ಹೌದಲ್ಲ.
ಏನ ಎಟ್ ಮಾಡ್ಬೇಕು ನಿನಗ ರಾಗ ಯಾವ ಬೇಕಾಗ್ಯಾವ ಹೇಳ, ಮಾಡ್ತಾನ ಅದನ್ನ ಬಂದು.
ಆ ರಾಗದ ಹೆಸರು ಕೇಳಿದ್ ಅಲ್ಲ ಅವ ಅಂತನ್ರಿ.
ನಾವ್ ಮಾಡಿದಂಗ ನೀನು ಮಾಡ.
ಒಳಗೆ ಶಕ್ತಿ ಬೇಕ.
ಅದು ಹ್ಯಾಂಗ ಆಲ ಐತಿ ಗೊತ್ತೇನ ತಮ್ಮ?
ಹೆಂಗ
ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅಂದ್ ಬಿಡುದ್ರಿ.
ಹಂಗ ಹೆಂಗ ಹಾಕದ?
ಇದನ್ನ ಮಾಡ್ಯಾ ದೊಡ್ಡವಾಗಿದಿ, ನನಗೆ ಗೊತ್ತಾಗೈತಿ ನಿನ್ನ ಆಟ.
ಹೌದು ಹೌದು ಹೌದು, ಬಾರಿ ಕಡೆ
ಹೌದು
ನೀ ಏನು ಹದಿನಾಲ್ಕು ವರ್ಷ ಮಾಡಿದಿಲ್ಲ, ಇದನ್ನ ಮಾಡ್ಯಾ ದೊಡ್ಡವಾಗಿದಿ.
ಇದೇನು ಮಾಡ್ಯಾನ್ರಿ ಹಿಂಗ. ಹಾ
ಇನ್ನು ನಮ್ಮ ಕೈಯಿಂದ ಪಾರಾಗ ನಾವೇನು ಕೇಳತ್ತೀಲ್ಲ ಇದನ್ನ,
ನೋಡುನು.
ಲೈನ್ ಮೇಲೆ ಬರ್ಲಿ
ಹೌದು,
ಇದ್ರೊಳಗಿನ ಲೈನ್ ಪ್ರಕಾರ ಬಾ.
ಬಾ. ಹೌದ ನಂಗ
ಅದ ಅಲ್ಲಿ ಬಿತ್ತು, ಇದು ಇಲ್ಲಿ ಬಿತ್ತು, ಇದು ಬೇಡ,
ಇದನ್ನ ಬೇಡ ಭಂಡಾಟ
ಅಲ್ಲಿ ಹುಟ್ಟದ ಇಲ್ಲಿ ಹುಟ್ಟದ.
ಆ ಭಂಡಾಟ ಬೇಡ.
ಬ್ಯಾಡ ಇದನ್ನ.
ಯಾರ ಹುಟ್ಟಬೇಕಾದ್ರೂ ಮಣ್ಣು ಹತ್ತಲ್ದ ಹುಟ್ಲಕ್ಕ ಬರಂಗಿಲ್ಲ.
ಏ ಬೇಕು
ಹಾ ಬೇಕಲ್ಲ
ಯಾರ ಅಂತ ಹುಟ್ಟತಾರನ?
ಇಲ್ಲ
ಬೀಜ ಬಿತ್ತಬೇಕಾದ್ರೂ ಭೂಮಿ ಬೇಕ, ನೀ ಉಣಬೇಕಾದ್ರೂ ಭೂಮಿ ಬೇಕ,
ಬೇಕರ್ಲೆ.
ಬೇಕು.
ನೀ ಇಂದ ನಾಳೆ ಸತ್ತ ಬಳಕ ನೀ ಹುಗಿಬೇಕಾದ್ರೂ ಭೂಮಿ ಬೇಕ.
ಹೌದು ಖರೆ ಅದ.
ಕುತ್ರ ಮಾಯಿ, ನಿತ್ರ ಮಾಯಿ, ಎದ್ರ ಮಾಯಿ, ಸತ್ರ ಮಾಯಿ, ನೀನು ಸುಡ್ಗಾಡಕ್ ಹೋದ ಒತ್ತಬೇಕಾದ್ರೂ ನನ್ನ ಮಾಯಿ ಬೇಕು.
ಹೌದು
ಇನ್ನು
ಜಗತ್ತಿನ ಮಾಯಿ ಸುದ್ದಿ ಆಯ್ತು ತಂಗಿ.
ಇವಂಗ ಹೆಂಗ ಬಿಡ್ತದ?
ಹೆಂಗ ಹರಿ ಬ್ರಹ್ಮಾದಿಗಳಿಗೆ ಬಿಟ್ಟಿಲ್ಲ.
ನಾನು ಅವಂಗ ಬಿಟ್ಟಿಲ್ಲ. ಭಾಳ ದೂರ ಬೇಡ ತಮ್ಮ.
ಖರೆ.
ಬರೇ ಒಂದು ಕಂಟಿ ಮ್ಯಾಲ, ಒಂದು ಗಿಡದ ಕಂಟಿ ಮ್ಯಾಲ
ಹೌದು ಹೌದು.
ಹಾ,
ಒಂದು ಸಣ್ಣ ಒಂದು ಸೀರೆ ಒಗದ್ರನ ಇವ್ ನಮ್ಮ ಮೌಲಾಕಾಕ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ಲ.
ಏನಾಕದ?
ನಾನು ನೋಡಿ ಎಳಗೇಡ್ಲ ತಿಳತ್ತ ನೀವು.
ಮೂರ್ ತಿಂಗಳು ನಿದ್ದೆ ಮಾಡಂಗಿಲ್ಲ.
ಅದು ಗಾಳಿಗೆ ಎಳಗೇಡ್ಲತ್ರು ನಾನು ನೋಡಿ ಎಳಗೇಡ್ಲ ತಿಳತ್ತ ನೀವು.
ಹೌದು
ಹೌದು ಹೌದು
ಮಾಯಾದ ಜಾಲ ಐತಿದ, ನಾನು ಅವಂಗ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಅದಕ್ಕ ಯಪ್ಪ ಉಪ್ಪುಂಡ ಶರೀರ ಗಪ್ಪು ಕೂತಿಲ್ಲ ಅಂಟ್ಲೇನ ಹ್ಯಾಣ್ತಿ ಅನ್ನುವಂಥದ್ದೊಂದು ಲೊಳಗುದಿತ್ತ ಅಂದ್ರ ನಿನ್ನ ಕೊಳ್ಳ ಕಟ್ಟ್ಯಾರ.
ಹೇಳ್ರಿ. ಹೌದು ಕಟ್ಟಬೇಕಾಗ್ಯದ.
ಎದಕ್ಕ ಇವ್ ಮಂದಿ ಬೇಲಿ ಜಿಗದ ಕಾಗಳಿ ತರ್ಲಾತ್ಲ ಮನಿಗೆ
ಯಾಕ್ರಿ? ಹೌದು
ಮೌಲ.
ಕುಂಡ್ರತಾನ ಗಪ್ ಹೆಂಗ?
ಅದೇನ್ ಕುಂಡ್ರ ಕೊಡ್ತದ
ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇಯದ ಮಗ ಇನ್ನು ಕಾಗಾಳಿ ತರ್ತೈತಿ ಅಂತ ಹೇಳಿ ಯಾವಾಗ ನನ್ನಂಥದೊಂದು ಗೊಂಬೆ ತಂದ ಹುಡುಕ್ಯಾಡಿ ನಿನ್ನ ಕೊಳ್ಳ ಗಂಟು ಹಾಕಿರ್ಲ.
ಹೇಳಿ. ಹೌದು ಅವಾಗ
ಮೊದಲು ಹೆಂಗ ರಾತ್ರಿ ಬಾರಕ್ಕ ಬಾ, ಒಂದಕ್ಕ ಬಾ, ದೋನಿಗೆ ಬಾ, ನಿನ್ನ ಕೋನ ಹಯತ್ ಪೂಚಾವ್ರ ಇದ್ದಿದ್ದಿಲ್ಲ.
ಹೆಂಗ್ರಿ? ಕೆಲ್ಲ ಕೆಲ್ಲ ಖರೆ ಅದ.
ಯಾವಾಗ ನಾ ಬಂದ್ ನೋಡ,
ಹಾ,
ಅವಾಗ
ಬಸ್ ಚತ್ಯನ ಎಲ್ಲಿ ತಿರುಗುತ್ತ ತಿರುಗಲಿ, ಸಂಜೆ ಎಂಟಕ್ಕಂದ್ರ ಡಿಪೋಕ್ ಹಾಜರ್ ಬೇಕ.
ತಿರುಗಲಿ ಬರ್ಬೇಕೇ.
ಇಲ್ಲಿ ಕಂದ್ರ
ಹಣಮಪ್ಪನ ಗುಡಿಗೆ ಹಾಸಿಗೆ
ಹೋಗ್ಲಿ ಆ ಕಡೆ ಮೂರು ಮಂದಿ ಹೋಗ್.
ಈ ಕಡೆ ಬರೋದು ನೋಡ.
ಯಾವ ತಾರೀಕಿಗೆ ಲಗ್ನವಾದೆ?
ಹೌದು.
ಏ ಬಾಜಿಯಲ್ಲಿಂದ ತಂದಾರ ಅವರು ಯಾವ ಊರ ಕ್ವಾರವ್ಯಾರ? ಏ ಕಳಸಗಿತ್ತಿ ಐರಣಿಗೆ ತಂದಾಳು ಯಾವ ಮಾಡಿದ್ದ ಕೊಂಬಾರ?
ಬಾರ ಏ ಯಾವ ಮಾಡಿದ ಕುಂಬಾರ, ಯಾವ ಮಾಡಿದ ಕುಂಬಾರ ಗಿಯಾಗ ಗಾಗಿಯಾಗ ಗಿಯ.
ಹೇಳೋ ತಮ್ಮ ಯಾವ ಮಾಡಿದ? ಏನೇಮಿ ಹೇಳ ಯಾವ ಮಾಡಿದ? ಗೋಳದಾಳಿ ಎಲ್ಲಿಂದ ತಂದಾರ? ಗೋಳದಾಳಿ ಕಟ್ಟಿದವರ್ಯಾರ? ಆಗ ಮಂತ್ರ ಯಾರ ನೋಡದಾರ ನೋಡದಾರ?
ನೋಡದಾರ
ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ
ಒಗದಾರ ತಂದ ಒಗದಾರ ಗಿಯಾಗ ಗಾಗಿಯಾಗ ಗಿಯ.
ಹಾಕಿದವರ್ಯಾರ? ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ
ಯಾರ ತಂದ ಒಗದಾರ ತಂದ ಒಗದಾರ ಗಿಯಾಗ ಗಾಗಿಯಾಗ ಗಿಯ.
ಹಾಕಿದವರ್ಯಾರ? ಎಲೆ ಅಡಿಕೆ ಎಲ್ಲಿಂದ ತಂದಾರ? ಈ ದೈವಕ್ಕ ಹಂಚಿದವರ್ಯಾರ? ಯಾವಿದ್ದೋ ಮಠದ ಅಯ್ಯನಾರ ಅಯ್ಯನವರ? ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ ಹೋಗ್ಯಾ ಉಂಡ ಹೋಗ್ಯಾರ?
ಯಾರ ಉಂಡ ಹೋಗ್ಯಾರ ಗಿಯಾಗ ಗಾಗಿಯಾಗ ಗಿಯ.
ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ ಹೋಗ್ಯಾ
ಯಾರ ಉಂಡ ಹೋಗ್ಯಾರ ಉಂಡ ಹೋಗ್ಯಾರ ಗಿಯಾಗ ಗಾಗಿಯಾಗ ಗಿಯ.
ಉಂಡ ಹೋಗ್ಯಾರ? ಅಲ್ಲಿ ಬೋಮ ಎಲ್ಲಿಂದ ತಂದಾರ? ಆ ಬೋಮ ಮಾಡಿದವರ್ಯಾರ? ಇದರೊಳಗ ಇಡಬ್ಯಾಡ ಕಸರ ನೀ ಕಸರ.
ಕಸಾರ ಕಸಾರ
ಒಂದೊಂದ ಬೋಮಕ ಏಸೆಸ್ ಹೋಳ್ಗೆ ನೀಡ್ಯಾ ಹೋಳ್ಗೆ ನೀಡ್ಯಾರ.
ಹೋಳಿಗೆ ನೀಡಾರ ಗಿಯಾಗ ಗಾಗಿಯಾಗ ಗಿಯ.
ಒಂದೊಂದ ಬೋಮಕ ಏಸೆಸ್ ಹೋಳ್ಗೆ
ಏಸ ಹೋಳಿಗೆ ನೀಡ್ಯಾರ ಹೋಳಿಗೆ ನೀಡ್ಯಾರ ಗಿಯಾಗ ಗಾಗಿಯಾಗ ಗಿಯ.
ಹೋಳ್ಗೆ ಇಟ್ಟಾರ. ಏ ಬೋಮದ ಸಂಗಾಟ ತುಪ್ಪ ತಂದಾರು, ಬೋಮದ ಸಂಗಾಟ.
ಬೋಮದ ಸಂಗಾಟ ತುಪ್ಪ ತಂದರು.
ಹ್ಮ್ ಯಪ್ಪ, ಲಗ್ನ ಆಗ್ಬೇಕಲ್ಲ ಮತ್ತೇನು ಹುಡುಗ ಹುಡುಗಿದ.
ಏನಾಯ್ತವ? ಹೌದು ಹೌದಲ್ಲ,
ಇದು ಬಹಿರಂಗದಾಗ ಹೆಂಗ ಲಗ್ನ ಆಗ್ಯದಲ್ಲ, ಈ ಶರೀರ ಒಳಗ ಜೀವಾತ್ಮಕ್ಕ ಶರೀರಕ್ಕ ಲಗ್ನ ಆಗಬೇಕಾದ್ರೆ ಯಾವ ತಾರೀಖು ದಿವಸಕ್ಕೆ ತಾಳಿ ಕಟ್ಟ್ಯ ನೀವ?
ಹೌದು. ಹಾ ಹೌದು. ಹಾ ಹಾ
ಬೇಕಲ್ಲ.
ಖರೆ ಐತವ.
ಸೃತಿ ಸಾರ್ತತಿ.
ಹೌದು
ಜೀವ ಗಂಡದಾನ, ಜೀವ ಗಂಡದಾನ, ಶರೀರ ಹೆಣ್ತಿ ಐತಿ.
ಹೌದು ಹೌದು ಹೇಳ್ತಾರು.
ಐತಿ.
ಮತ್ತ ಗಂಡ ಆಗ್ಬೇಕಾದ್ರೂ ತಾಳಿ ಕಟ್ಟಬೇಕಲ್ಲ.
ಹೇ ಕಟ್ಟಬೇಕ್ರಲ್ಲ.
ಈ ಬಹಿರಂಗದಾಗ ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರೆ ತುಳಸಿ ಲಗ್ನ ಆದ್ಮೇಲೆ ಲಗ್ನ ಇಟ್ಕೊಳ್ಳನ್ರಿ ಅಂತ ಹೇಳ್ತಾರ.
ಹಾ ಹಾ ಹೌದು ಮಾಡ್ತಾರಲ್ಲ.
ಒಂದು ತಾರೀಖು ಫಿಕ್ಸ್ ಮಾಡ್ತಾರ. ಈ ಶರೀರ ಅನ್ನುವಂಥ ಹೆಣ್ತಿಗೆ ಜೀವಾತ್ಮ ಅನ್ನುವಂಥ ಗಂಡ ನೀನು ತಾಳಿ ಕಟ್ಟಬೇಕಾದ್ರೆ ಯಾವ ತಾರೀಕಿಗೆ ತಾಳಿ ಕಟ್ಟಿಕಿನೂ ಕುಡ್ಕೊಂಡದಿ?
ಹೆಂಡತಿಗೆ ಹಾ ಯಾವ ತಾರೀಕಿಗೆ ತಾಳಿ ಕಟ್ಟಿದಿ, ಯಾವ ತಾರೀಕಿಗೆ ಅಕ್ಷತ್ರ ಒಗದ್ರು ಬೇಕಲ್ಲ.
ಹಾ ತಮ್ಮ, ಯಾವ ತಾರೀಕಿಗೆ ತಾಳಿ ಕಟ್ಟಿದಿ?
ಹೌದು. ಹಾ
ಈ ಶರೀರ ಒಳಗ ತಾರೀಖ ಆದವ್ರ ಯಾರ?
ಬೇಕಲ್ಲ.
ಅಕ್ಕಿ ಕಾಳು ಆದವ್ರ ಯಾರ?
ಹೌದು ಹುಲಿ.
ಯಾರು?
ಲಗ್ನ ಮಾಡ್ಬೇಕಾದ್ರೆ ಅಕ್ಕಿ ಕಾಳು ಒಗಿತಾರ.
ಏ ಒಗಿತಾರಲ್ಲ.
ಯಾಕ ಅಕ್ಕಿ ಕಾಳು ಒಗಿಬೇಕಾದ್ರೂ ಅದ್ರ ಮರಂ ಬೇರೆ ಐತಿ.
ಹಾ ಹೆಂಗ?
ಅಕ್ಕಿ ಕಾಳು ಯಾಕೆ ಒಗಿತಾರು?
ಯಾಕ್ರಿ?
ಯಾಕೆ ತಂಗಿ?
ತಮ್ಮ ನೋಡಿ, ಗಂಡ ಹೆಂಡತಿ ಜಗಳ ಆಡ್ಲತ್ತರಂದ್ರೆ ಸ್ವಾಭಾವಿಕ ಜಗಳ ನಡೆದಿರ್ತೈತಿ, ಅವಾಗ ಮಾತು ಬಂದು ಹೋಗತೈತಿ.
ಹಾ ಹೆಂಗ್ರಿ?
ಏನು ಕಾಳಾಗಿ ಬೆನ್ ಹತ್ತಿದ್ಯಾ ನೀ?
ಹೌದು, ಅಕ್ಕಿ
ನೋಡು, ಏನು ಕಾಳಾಗಿ ಬೆನ್ ಹತ್ತಿದೆ ಅತ್ತಾರಲ್ಲ, ಆ ಮಾತು ಇಲ್ಲಿ ಅಕ್ಕಿ ಕಾಳದಾಗ ನಾವು ಹೋಗಿ ತೋರ್ಸ್ಯಾರ ಅವ್ರು.
ಅಂತಾರಲ್ಲ. ಕಾಳ ಅಕ್ಕಿ ನಿನಗೆ ಕಾಳ
ಅಕ್ಕಿ ಕಾಳ ಅಂದ್ರೆ ಹೆಂಗ? ಅಕ್ಕಿ ನಿನಗ ಕಾಳ, ನೀ ಅಕ್ಕಿಗೆ ಕಾಳ, ನಿಮಗ ಒಗದೀವ್ ನಾವು ಅಕ್ಕಿ ಕಾಳ.
ಕಾಳ ಕಾಳ. ಹಾ ಹಾ ಹಿಂಗದ
ಹೌದು ಹುಲಿ.
ಅಕ್ಕಿಗೆ ನೀ ಕಾಳ, ನಿನಗ ಅಕ್ಕಿ ಕಾಳ, ನಿಮ್ಮ ಮ್ಯಾಲ ಒಗದೀವ್ ನಾವು ಅಕ್ಕಿ ಕಾಳ.
ಕಾಳ ಮುಂದೆ ಬಂದಿತ್ತು. ಹಾ ನಿನಗ ಬಂದ
ಚೀಕ
ಎಲ್ಲಿದ ಗಂಟು ಬಿದ್ಯೋ ಗಂಡ ಹಾಡು ಬೇತಾಳ,
ಬೇತಾಳ ಇಲ್ಲ, ಅದು ವಾತಾಳ.
ಮ್ಯಾಲ ಯಾತಾಳ.
ಏನದು
ಅಲ್ಲ, ಏನ್ ಹೇಳತ್ಯಾರು?
ಚಲೋ ಐತಿ. ಹಿಂಗ ಹದಿನಾರು ಹದಿನಾರು ವರ್ಷ ಆಡ್ಯಾನ ಹಿಂಗ.
ಹೆಂಗ್ರಿ?
ಯಾವ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಹೆಚ್ಚಿನವದೇನಿ, ನೀರು ಹೆಚ್ಚಿನವ್ ಇಲ್ಲ ಅಂದಿಲ್ಲ.
ಹೌದು, ಖರೆ,
ನನ್ನ ಬಿಟ್ಟು ಕಡಿಯಾಕ ನಿಂತ ದೊಡ್ಡವಾಗಿಷ್ಟ.
ಸಾಧ್ಯವಿಲ್ಲ.
ನೋಡು ಹೆಂಗ ದೊಡ್ಡವ ಆಗ್ತಿ.
ನಾ ಮಾತ್ರ ನೀ ಬೇಕತ್ ಬಂದಿಲ್ಲ, ಇಟ್ಟು ಮಾತ್ರ ಕೈ ಎತ್ತಿ ಹೇಳ್ತೀನಿ ನಿನಗ.
ಹೌದು,
ಹೌದು ಹೌದು
ಕರೆ ನೀ ಯಾಕೆ ಹೆಂಗ ಬಂದದಿಲ್ಲ, ಬರಬೇಡಿಲಿ, ಬರ್ಲಾರ್ದ ಕಡಿಯಾಕ ನಿಂತ ಕೆಲಸ ಮಾಡ.
ಬಂದಿದಿ ಕಡಿಗಾಗು. ಹೌದು, ಹಂಗೆ ಬರ್ತದ.
ಅದು ಬಿರಿ ಐತಿಪ್ಪ, ಭಾಳ ಕಠಿಣ ಐತಿ.
ಭಾಳ ಕಠಿಣ ಐತಿ.
ನೋಡುನು ಹೆಂಗ ಹೆಂಗ ಬಂದ. ಏ ಬಾಯಿ, ನೀನು ಕುಡ್ಕೊಂಡಿಲ್ಲ, ನಿನ್ನ ಸಂಘಟನ ಕೂಡಿಲ್ಲ,
ಹೌದು
ಕೂಡಿಲ್ಲ.
ಕೂಡ್ಲಾರ್ದನ ನಂದು ಎಲ್ಲ ದಗದ ಮುಗಿಸಿನಿ ತನ್ನುವಂಥದ್ದು ನಿನ್ನಲ್ಲಿ ಇತ್ತು, ಬಂದು ಹೇಳ.
ಅದು
ಹೇಳ.
ಮಾ ಅದ್ಯಾಕಾದಿತ್ತು, ನಾ ಒಳಗ ಕೂತು ಬಡದಾಡ್ತಾನ ಅಂದಿ, ಶಿವನಿಗೆ ಊರಾಗಲ ಅತಿಥಿ ಅಂದಿ.
ಹಾ ಮೂರು ಮಂದಿ ತಿಂದ್ರಿ.
ತಿಂಡಿ ಕರಿಯದ.